ಈಗ ಮೊದಲಿಗೆ ನಮ್ಮ ಅತಿಥಿಯಾಗಿ ಈ ಕಾರ್ಯಕ್ರಮಕ್ಕೆ ಆಗಮಿಸಿರುವಂತಹ ಶ್ರೀ ಬಸವರಾಜ್ ಅವರನ್ನ ಬರಮಾಡ್ಕೊಳ್ತಾ ಇದೀವಿ. ದಯಮಾಡಿ ಬಸವರಾಜ್ ಅವರು ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ. ಹಾಗೆ ಶ್ರೀ ರಮೇಶ್ ಅವರು, ನಮ್ಮ ಬಿಜೆಪಿ ಮುಖಂಡರು ರಮೇಶ್ ದಾಸರಹಳ್ಳಿ ಸರ್, ತಾವು ಕೂಡ ವೇದಿಕೆಗೆ ಆಗಮಿಸಬೇಕಾಗಿ ವಿನಂತಿಸ್ಕೊಳ್ತಾ ಇದ್ದೀವಿ.
ಪ್ರವೀಣ್, ಅಶ್ವಿನ್, ಮಹೇಶ್, ಮುತ್ತು ಎಲ್ಲರೂ, ಕೃಷ್ಣ ಎಲ್ಲ ಬರ್ರಿ. ಬಾ ಬಳ್ಳಾರ್.
ಬನ್ನಿ ವಿಶ್ವನಾಥ್,
ಮಹಾಪ್ರಭುಗಳ.
ರಮೇಶ್ ಸರ್ ಬನ್ನಿ.
ಸ್ವಾಮಿ ಸರ್.
ಏ ದರ್ಶನ್, ರಮೇಶ,
ಇಲ್ಲಿ. ಸೆಂದಿಲ್, ಸೆಂದಿಲ್.
Thank you ಎಲ್ರಿಗೂ.
ಮತ್ತೊಮ್ಮೆ ಎಲ್ಲ ಮಾಧ್ಯಮ ಪತ್ರಿಕಾ ಮಿತ್ರರಿಗೆ, ಹಾಗೆ ಸೂರಜ್ ಅವರು ಕೂಡ ವೇದಿಕೆಗೆ ಬರಬೇಕು. So the next gen, so ನಮ್ಮ ಸಿನಿಮಾ ಇಂಡಸ್ಟ್ರಿಗೆ ಮತ್ತು ಹತ್ತು ಹಲವಾರು ಚಿತ್ರಗಳನ್ನ ನಿರ್ಮಿಸೋದಕ್ಕೆ ನಮ್ಮ ಉದಯ್ ಮೆಹ್ತಾ ಸರ್ ಅವರ ಸುಪುತ್ರರಾಗಿರುವಂತಹ ಸೂರಜ್ ಮೆಹ್ತಾ ಅವರು ಪ್ರೊಡ್ಯೂಸರ್ ಆಗಿ ಹೊರಬಂದಿದ್ದಾರೆ. ಅವ್ರಿಗೂ ಕೂಡ ಶುಭಾಶಯಗಳನ್ನ ತಿಳಿಸ್ತಾ ವೇದಿಕೆಗೆ ಬರ್ಮಾಡ್ಕೊಂಡಿದ್ದೀವಿ.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು.
ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ zee Kannada news ನೋಡಿ ಆನಂದಿಸಿ.